ದಲಿತ ಮಕ್ಕಳ ಹೆಸರು ಹೇಳಿಕೊಂಡು ಸರ್ಕಾರದ ಲಕ್ಷಾಂತರ ಹಣಕ್ಕೆ ಕತ್ತರಿ ಹಾಕುತ್ತಿರುವ warden Daswant Kumar. Doctor B R Ambedkar matric ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ವಾರ್ಡನ್ ಹಗಲು ದರೋಡೆ ಮಾಡುತ್ತಿರುವ ಘಟನೆ ಕಂಡುಬಂದಿದೆ. ಪಾಂಡವಪುರ ಪಟ್ಟಣದ ಶಾಂತಿನಗರದಲ್ಲಿ ಇರುವ ಡಾಕ್ಟರ್ BR Ambedkar matric ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ 68 ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ. ಆದರೆ ಕಳೆದ ಒಂದು ವರ್ಷದಿಂದ ಇಲ್ಲಿಯವರೆಗೂ ವಿದ್ಯಾರ್ಥಿಗಳು ಒಂದು ದಿನಾನೂ ಹಾಸ್ಟೆಲ್ಗೆ ರಜೆಯನ್ನೇ ಹಾಕದೆ ಇಲ್ಲೇ ಇದ್ದಾರೆ ಎಂದು ಹಾಜರಾತಿ ಪುಸ್ತಕ ಅಂದರೆ ಬಯೋಮೆಟ್ರಿಕ್ನಲ್ಲಿ ಹಾಜರಾತಿಯನ್ನು ನೀಡಿಕೊಂಡು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳ ಸೌಲಭ್ಯಗಳನ್ನು ತಿಂದು ನೀರು ಕುಡಿದು ತೇಗುತ್ತಿರುವ ವಾರ್ಡನ್ ದಸ್ವಂತ್ ಕುಮಾರ್ ಹಾಗೂ ಹಾಸ್ಟೆಲ್ನಲ್ಲಿ ಹೊರಗುತ್ತಿಗೆ ನೌಕರನಾಗಿ ಕೆಲಸ ನಿರ್ವಹಿಸುತ್ತಿರುವ ವಾಚ್ಮ್ಯಾನ್ ನಿರಂಜನ್.
ಅದನ್ನ ವಾರ್ಡನ್ನೇ ಕೇಳ್ಬೇಕಣ್ಣ ನೀವು.
ನಿನ್ಗೆ ಗೊತ್ತಿಲ್ಲ, ಸೆಕ್ಯೂರಿಟಿ ಹುಡುಗರು ಇದ್ರು.
ನಮ್ಮ ಮಾರ್ನಿಂಗ್ ಟೈಮ್ ಅಷ್ಟೇನ ಕೊಡ್ತದೆ.
ಏನ?
ನಿನ್ ಕೊಡ್ಸೋದು ಅದ್ ನಾನ್ ಕೇಳ್ತಾ ಇಲ್ಲ.
ನನಗೆ ಗೊತ್ತಿಲ್ಲ ಅವ್ರು.
ಈಗ
ಅವ್ರು ಬರ್ತಾರೆ, ಕೇಳ್ಕೊಳ್ಳಿ, ನನಗೆ ಗೊತ್ತಿಲ್ಲ.
ಕೇಳ್ತೀನಿ ಈಗ.
ಅವ್ರು ಕೇಳಿ, ಬರ್ತಾರೆ, ಕೇಳ್ಕೊಳ್ಳಿ.
ಕೇಳ್ತೀನಿ. ಬಯೋಮೆಟ್ರಿಕ್ ಬೇಡ, ಬಿಟ್ಟಾಕು.
ನನಗೆ
ನೈಟ್ ಹುಡುಗರು ಎಷ್ಟು ಜನ ಇದ್ರು?
ಹಾಸ್ಟೆಲ್ನಲ್ಲಿ ಉಳಿದುಕೊಂಡಿರುವ ವಿದ್ಯಾರ್ಥಿಗಳು ಬಯೋಮೆಟ್ರಿಕ್ ನೀಡಿದ ನಂತರ ಹಾಸ್ಟೆಲ್ಗೆ ಬಾರದೇ ಇರುವ ಹುಡುಗರ ಹಾಜರಾತಿಯನ್ನು ವಾರ್ಡನ್ ಅವರು ಕೊಟ್ಟಿರುವ ಕುಮ್ಮಕ್ಕಿನಿಂದ ಬಯೋಮೆಟ್ರಿಕ್ ಕೊಠಡಿಯ ಬಾಗಿಲನ್ನು ಮುಚ್ಚಿಕೊಂಡು ಸೆಕ್ಯೂರಿಟಿ ನಿರಂಜನ್ ಒಬ್ಬನೇ ಹೆಬ್ಬೆಟ್ಟು ನೀಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಸರ್ಕಾರದ ಕಣ್ಣಿಗೆ ಮಣ್ಣೆರಚುತ್ತಿರುವ ಬಣ್ಣ ಬಯಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿರುವ ಪಟ್ಟಣದ ಶಾಂತಿನಗರದಲ್ಲಿ ಇರುವ ಡಾಕ್ಟರ್ BR Ambedkar matric ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ಬಯೋಮೆಟ್ರಿಕ್ ವರದಿಯನ್ನು ಆನ್ಲೈನ್ ಮೂಲಕ ತೆಗೆದುಕೊಂಡು ಹಾಸ್ಟೆಲ್ಗೆ ಫೆಬ್ರವರಿ 2, 2025ರಂದು ಬೆಳಗ್ಗೆ 9 ಗಂಟೆಯ ಸಮಯದಲ್ಲಿ ಮಾಹಿತಿ ಹಕ್ಕು ವೇದಿಕೆಯ ಜಿಲ್ಲಾ ತಂಡ ದಿಢೀರ್ ಭೇಟಿ ನೀಡಿ ವಿದ್ಯಾರ್ಥಿಗಳನ್ನು ವಿಚಾರಿಸಿದಾಗ ಈ ಭಯಾನಕ ಸತ್ಯ ಹೊರಬಿದ್ದಿದೆ. ತಕ್ಷಣ ವಾರ್ಡನ್ ಅವರಿಗೆ ದೂರವಾಣಿಯ ಮೂಲಕ ಸಂಪರ್ಕಿಸಿ ಹಾಸ್ಟೆಲ್ಗೆ ಬರುವ ಸಮಯವನ್ನು ಕೇಳಿದಾಗ 2 ಗಂಟೆಯ ನಂತರ ಸಿಗುತ್ತೀನಿ ಎಂದು ತಿಳಿಸಿದರು. ಮಧ್ಯಾಹ್ನ 2 ಗಂಟೆಯ ನಂತರ ಮಾಹಿತಿ ಹಕ್ಕು ವೇದಿಕೆಯ ಜಿಲ್ಲಾ ತಂಡ ಡಾಕ್ಟರ್ BR Ambedkar matric ನಂತರದ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ನಿಲಯ ಪಾಲಕ ಅವರನ್ನು ಭೇಟಿ ಮಾಡಿ ಬಯೋಮೆಟ್ರಿಕ್ ಹಾಗೂ ಇತರ ಸೌಲಭ್ಯಗಳ ಬಗ್ಗೆ ವಿಚಾರಿಸಿದಾಗ ಹಗಲು ದರೋಡೆ ಮಾಡುತ್ತಿದ್ದ ವಾರ್ಡನ್ ಅವರ ನಿಜ ಮುಖ ಕಳಚಿದೆ. ಮಾಹಿತಿ ಹಕ್ಕು ತಂಡ ವಾರ್ಡನ್ ದಸ್ವಂತ್ ಕುಮಾರ್ ಅವರೇ, ದಿನನಿತ್ಯ ಈ ಹಾಸ್ಟೆಲ್ನಲ್ಲಿ ಉಳಿದುಕೊಳ್ಳುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ವಾರ್ಡನ್ ಅವರು 68 ಮಕ್ಕಳು ಉಳಿದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು. ಕಳೆದ 10 ತಿಂಗಳಿಂದ 30 ವಿದ್ಯಾರ್ಥಿಗಳು ಹಾಸ್ಟೆಲ್ಗೆ ಬಾರದೇ ಇರುವ ಮಕ್ಕಳನ್ನು ಗುರುತಿಸಿ ತೋರಿಸಿದಾಗ ವಾರ್ಡನ್ ಅವರು ಯಾವುದೇ ಉತ್ತರವನ್ನು ನೀಡದೆ ಮೌನ ವಹಿಸಿದರು. ಒಂದು ತಿಂಗಳಿಗೆ ಸರ್ಕಾರದಿಂದ ಒಬ್ಬ ವಿದ್ಯಾರ್ಥಿಗೆ ನೀಡುತ್ತಿರುವ ಅನುದಾನ 1850, 10 ತಿಂಗಳಿಗೆ ಕೂಡಿದಾಗ 18,500. ಅಂದರೆ 30 ವಿದ್ಯಾರ್ಥಿಗಳಿಗೆ ಒಟ್ಟಾಗಿ 10 ತಿಂಗಳಿಗೆ ಕೂಡಿಸಿ ನೋಡಿದಾಗ ಬರೋಬ್ಬರಿ 5,50,000 ರುಗಳು ಹಣವನ್ನು ಕೊಳ್ಳೆ ಹೊಡೆಯುತ್ತಿದ್ದಾರೆ. ಹಾಗೂ 45 ದಿನಗಳಿಂದ BEd ವಿದ್ಯಾರ್ಥಿಗಳು ರಜೆ ಇರುವುದರಿಂದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಊರಿಗೆ ಹೋಗಿದ್ದಾರೆ.
ಆದರೆ ವಾರ್ಡನ್ ಅವರು ಇಲ್ಲಿಯವರೆಗೂ ವಿದ್ಯಾರ್ಥಿಗಳು ಇಲ್ಲೇ ಉಳಿದುಕೊಂಡಿದ್ದಾರೆ ಎಂದು ಹಾಜರಾತಿಯನ್ನು ನೀಡಿ ಬಿಲ್ ಮಾಡಿಕೊಂಡು ಆ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಹಾಗೂ ಹಾಸ್ಟೆಲ್ಗೆ ಕಾಫಿ ಟೀಗೆ ಎಂದು ಅರ್ಧ ಲೀಟರ್ ಹಾಲು ಹಾಗೂ ಅರ್ಧ ಲೀಟರ್ ಮೊಸರು ತಂದು 68 ವಿದ್ಯಾರ್ಥಿಗಳು ಇಲ್ಲೇ ಇದ್ದಾರೆ ಎಂದು ಬಿಲ್ ಮಾಡಿಕೊಳ್ಳುತ್ತಿದ್ದಾರೆ. ಸರ್ಕಾರದ ಸುತ್ತೋಲೆಯ ಪ್ರಕಾರ ವಾರಕ್ಕೆ 4 ಬಾರಿ ವಿದ್ಯಾರ್ಥಿಗಳಿಗೆ ಮೊಟ್ಟೆಯನ್ನು ನೀಡಬೇಕು. ಆದರೆ ಇವರು ಬರೀ 3 ಮೊಟ್ಟೆಗಳನ್ನು ನೀಡುತ್ತಿದ್ದಾರೆ. ವಾರಕ್ಕೆ ಒಮ್ಮೆ ಒಬ್ಬ ವಿದ್ಯಾರ್ಥಿಗೆ 100 ಗ್ರಾಂನಂತೆ ಚಿಕನ್ ಅನ್ನು ನೀಡಬೇಕು. ವಾರ್ಡನ್ ಅವರು 3 ಕೆಜಿ ಚಿಕನ್ ಅನ್ನು ತಂದು ನೀಡಿ 10 ಕೆಜಿ ಚಿಕನ್ ಅನ್ನು ತಂದು ನೀಡುತ್ತಿದ್ದೀನಿ ಎಂದು ಬಿಲ್ ಮಾಡಿಕೊಂಡಿದ್ದಾರೆ. ಡಾಕ್ಟರ್ BR Ambedkar ಅವರ ಹೆಸರು ಹೇಳಿಕೊಂಡು ಒಬ್ಬ ವ್ಯಕ್ತಿ ಹಾಸ್ಟೆಲ್ನಲ್ಲಿ ವಾರ್ಡನ್ ಆಗಿ ಕೆಲಸ ನಿರ್ವಹಿಸುತ್ತಿರುವವನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ವಿದ್ಯಾರ್ಥಿಗಳ ಅನ್ನವನ್ನು ಕಿತ್ತಿಕೊಂಡು ತಿನ್ನುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅವರೇ ಅರ್ಥ ಮಾಡಿಕೊಳ್ಳಬೇಕು. ಇತ್ತೀಚಿನ ದಿನಗಳಲ್ಲಿ ಕೆರೆತೊಣ್ಣೂರು ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇದೇ ರೀತಿ ಅನ್ಯಾಯ ಆಗುತ್ತಿರುವುದನ್ನು ಖಂಡಿಸಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ವಾರ್ಡನ್ ಅವರನ್ನು ಸಸ್ಪೆಂಡ್ ಮಾಡಿದರು. ಆ ಸಮಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ಹಾಗೂ ತಾಲೂಕು ಸಹಾಯಕ ನಿರ್ದೇಶಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡುವಾಗ ಅದೇ ಸಮಯಕ್ಕೆ ಮಾಹಿತಿ ಹಕ್ಕು ವೇದಿಕೆಯ ಜಿಲ್ಲಾ ತಂಡ ಅಧಿಕಾರಿಗಳಿಗೆ ಭೇಟಿಯಾಗಿ ಡಾಕ್ಟರ್ BR Ambedkar metric ನಂತರದ ವಿದ್ಯಾರ್ಥಿ ನಿಲಯಗಳಲ್ಲಿ ಇದೇ ರೀತಿ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ತಿಳಿಸಿದಾಗ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಸಿದ್ಲಿಂಗೇಶ್ ಅವರು ಈ ರೀತಿ ನಡೆಯಲು ಸಾಧ್ಯವೇ ಇಲ್ಲ ಎಂದು ಅಂದು ತಿಳಿಸಿದರು. ಆದರೆ ಈಗ ಬಯೋಮೆಟ್ರಿಕ್ನಲ್ಲಿ ನಡೆಯುತ್ತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ಹೊರಬಿದ್ದಿದೆ. ಈಗಾದರೂ ಇದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ವರದಿಗಾರರು ಅಶ್ವಥ್ ಕೆ ಚೇಂದ್ರೆ.
ಸತ್ಯ, ಬಟ್ ನಾನು ಹಾಸ್ಟೆಲ್ ಹೋಗ್ತಾ ಇಲ್ಲ ಅಂತ ಹುಡುಗರು ಹೇಳಿದ್ದಾರೆ.
ಹೌದು, ಆ ಥರ.
ಇಲ್ಲಿ ಬಯೋಮೆಟ್ರಿಕಲ್ ಅಟೆಂಡೆನ್ಸ್ ಬಿಲ್ಟನ್ನು ಇದೆ. ಇಲ್ಲಿ ನೀವೇ ತಗೊಳ್ಳಿ, ಸಸಂಕು ಬಿ. ಈ ಹುಡುಗ ಯಾರು ಸರ್?
ಸೆಕೆಂಡ್ PUC ಹುಡುಗ, PS ಕಾಲೇಜು ಬಂದು ಅಡ್ಮಿಷನ್ ಆಗಿದ್ದಾನೆ.
ಹಾ, ಬರ್ತಾ ಇದ್ದಾನ?
ಬಂದು ಮಧ್ಯಾಹ್ನ ಟೈಮ್ ಊಟಕ್ಕೆ ಬಂದು ಬಂದು ಹೋಗ್ತಿದ್ದ ಅವನು ಹುಡುಗ.
ಅಡ್ಮಿಷನ್ ಆಗಿದ್ದಾನೆ, ಬರ್ತಾ ಇಲ್ಲ ಇಲ್ಲಿಗೆ. ಒಂದು ದಿನನೂ ಬಂದಿಲ್ಲ.
ಹೌದಾ
ನಾವು ಅವ್ರ ಹತ್ರ ವಿಡಿಯೋ ಇದೆ, ಬೇಕಾದ್ರೆ ನಾಳೆ ಪತ್ರಿಕೆಯಲ್ಲಿ ಬೇಕಾದ್ರೆ ನಮಗೆ ತೋರಿಸ್ಬಿಡ್ತೀನಿ ನಾವು.
ಸರ್?
ಮತ್ತೆ ಕೆಲವು 23 ಜನ ಹುಡುಗರು ಒಂದು ದಿನನೂ ಹಾಸ್ಟೆಲ್ಗೆ ಬರ್ತಾ ಇಲ್ಲ.
ಅಷ್ಟೊಂದು ಇದು ಮಾಡಬೇಡಿ. ಈಗ ಏನಿದ್ರು ಬದಲಾವಣೆ ಮಾಡ್ಕೊಳ್ಳೋಣ.
ಬಯೋಮೆಟ್ರಿಕಲ್ಲಿ ಅಟೆಂಡೆನ್ಸ್ ಕೊಡ್ತಾ ಇದ್ದಾರೆ. ಹೆಂಗ್ ಕೊಡ್ತಾ ಇದ್ದೀರಿ ಸರ್ ನೀವು? ಆಯ್ತು ಸರ್, ಒಂದು ಸ್ಟೂಡೆಂಟ್ಗೆ ಇಲ್ಲ ಒಂದು ವಾರಕ್ಕೆ ಎಷ್ಟು ಮೊಟ್ಟೆ ಕೊಡ್ತೀರಿ ಸರ್ ಮಕ್ಕಳಿಗೆ?
ಮತ್ತೆ ಮೂರು.
3 ಮೊಟ್ಟೆ. ಸರ್ಕಾರದಿಂದ ಎಷ್ಟಾಗಿದೆ ಸರ್ ಈಗ? ಎಷ್ಟು ಕೊಡ್ಬೇಕಂತ ಹೇಳಿದ್ದಾರೆ ಸರ್?
ಈ ತಿಂಗಳಿಂದ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ.
ಈ ತಿಂಗಳಿಂದ ಬಂದಿಲ್ಲ ಸರ್, ಅದು ತುಂಬಾ ದಿನದಿಂದ ಬಂದಿದೆ.
ತಿಂಗಳಿಂದಲೇ.
ನೀವು ಕೊಡ್ತಿರೋದೇ 3 ಅಂತೆ. ಅದು ಫೋಟೋ ತೋರಿಸ್ತಿಲ್ಲ ಸರ್ ನೀವು ಊಟದ್ದು ಮಕ್ಕಳದು ಕಳಿಸಿದ್ದೀರಾ ನೀವು?
ಸರ್, ಅದು ನಾನು ಕಳಿಸ್ತೇನೆ ನಿಮಗೆ, ವಾಟ್ಸಪ್ ಮಾಡಿ. ವಾಟ್ಸಪ್
ಸರ್ಕಾರದಿಂದ
ಸರ್ಕಾರದಿಂದ ಸರ್ಕ್ಯುಲೇಷನ್ ಬೇಕಾದ್ರೆ ನಮ್ಗಿಂತ ನಿಮಗೆ ಗೊತ್ತಿರ್ತದೆ.
ಸರ್ಕ್ಯುಲೇಷನ್ ಎಲ್ಲ ನಾವಲ್ಲಿ ನೋಟಿಸ್ ಬೋರ್ಡಲ್ಲೇ ಐತೆ ಊಟದ್ದು.
ಓಕೆ,
ನಿಮಗೆ ಫುಡ್ದು ಕಳಿಸಿದ್ದೀವಿ ನಾವು, ಡೈರೆಕ್ಟ್ ಇದು ಮಾಡ್ತೀವಿ ಅಂತ.
ಮೆನು ಚಾರ್ಟು ಎಲ್ಲ.
ಹೇಳಿ ಸರ್. ಈಗ 17ರಿಂದ ಕಮ್ಮಿ ಅಂದ್ರೆ ಒಂದು 30 ಜನ ಮಕ್ಕಳು ಹಾಸ್ಟೆಲ್ ಬರ್ತಾ ಇಲ್ಲ ಅಂತ ನಮಗೆ ಮಾಹಿತಿ ಬಂದಿದೆ. ಅದು ಬಯೋಮೆಟ್ರಿಕಲ್ ಸಾಬೀತಾಗಿದೆ.
ಇಲ್ಲ ಸರ್,
ನಮ್ಮ ಹುಡುಗರಿಗೆ ಭಯ, ನಮಗೆ ಡೈರೆಕ್ಟಾಗಿ ಹುಡುಗರೇ ಹೇಳಿದ್ದಾರೆ, ಈ ಪತ್ರಿಕೆಲೆಲ್ಲ ಹಾಕ್ತೀವಿ, ಯಾರು ಬರ್ತಾ ಇಲ್ಲ ಅವ್ರ ಹೆಸರು ಇದು ಮಾಡಿ. ಇದು ನೀವೇನು ಹೇಳ್ತೀರಾ ಸರ್ ಈಗ?
ಸರ್ ನೋಡಿ, ಇದು ನಮ್ಗೆ ಗೊತ್ತಿಲ್ಲದೇ ಏನಾರು ಆಗಿದ್ರೆ ಅದೆಲ್ಲ ಸರಿಪಡಿಸ್ಕೊತೀನಿ. ಇಷ್ಟು ದಿನ ಗಂಟ ನಮ್ಗೆ ಗೊತ್ತಿಲ್ಲ. ಈಗ
ನೀವು ಈ ಮಾತನ್ನ ಹೇಳಂಗಿಲ್ಲ ಸರ್. ಒಬ್ರು ನೀವು ವಾರ್ಡನ್ ಆಗಿ ಈ ಮಾತನ್ನ ನೀವು ಹೇಳಂಗೇ ಇಲ್ಲ. ಹಿಂಗೆ ಹೇಳಕ್ಕೆ ದಿನನಿತ್ಯ ನೀವು ಹಾಸ್ಟೆಲಲ್ಲಿ ಇದ್ದಿ ನೀವೇ ಈ ರೀತಿ ಹೇಳ್ಬಿಟ್ರೆ ಹೆಂಗೆ ಸರ್ ನೀವು?
ಸರ್, ಈಗ ಆಗ್ಬಿಟ್ಟೈತೆ, ಗೊತ್ತಿಲ್ಲದೇ ಹೇಳೋಕ್ಕೇನು
ನನಗೆ ಗೊತ್ತಿಲ್ಲ ಅಂತಂದ್ರೆ ಮಕ್ಕಳು ಎಲ್ಲಿ ಬೇಕು, ಯಾರು ಬೇಕಾದ್ರೆ ನೈಟ್ ಹೊತ್ತು ಯಾರು ಬೇಕಾದ್ರೆ ಕರ್ಕೊಬರ್ಬೋದು ಹಂಗಾರೆ ಸ್ಟೂಡೆಂಟ್ಗಳು.
ಇಲ್ಲ ಸರ್, ನಾನೇ ಹಾಸ್ಟೆಲ್ ಇದ್ದೀನಿ, ಆ ಥರ ಯಾರು ಬರಲ್ವಲ್ಲ ಸರ್ ನಮ್ಮಲ್ಲಿ.
ಹಾ, ಇದನ್ನ ಹೆಂಗೆ ಹೇಳಿದ್ರಿ ಮತ್ತೆ? ಯಾರು ಬರಲ್ಲ ಅಂತ ಕಡ ಕಂಡೀಷನ್ ಹೇಳ್ತಿದ್ರಿ. ಬಟ್ ಇಲ್ಲಿ 27 ಜನ 28 ಜನ ಮಕ್ಕಳು ಡೈಲಿ ಬರ್ತಾನೆ ಇಲ್ಲ. ಬಯೋಮೆಟ್ರಿಕ್ ಅಟೆಂಡೆನ್ಸ್ ಹೆಂಗ್ ಬೀಳ್ತಿದೆ?
ದಿನನಿತ್ಯ ಇದು ಈಗ ಆಯ್ತು, ಸರ್ಕಾರದಿಂದ ಬಂದಂತ ಆಹಾರ ಎಲ್ಲಿ ಹೋಗ್ತಾ ಇದೆ? ರೇಷನ್ ಏನ್ ಮಾಡ್ತಾ ಇದ್ದೀರಾ?
ಮಕ್ಕಳಿಗೆಲ್ಲ ರೀಚ್ ಮಾಡ್ತಿದ್ದೀವಿ ಏನು.
ಹುಡುಗರೇ ಬರ್ತಾ ಇಲ್ವಲ್ಲ ಸರ್ ಇಲ್ಲಿ? 63 ಜನ
ಸರ್, ಇಲ್ಲ, ನಮ್ಮಲ್ಲಿ ಮಕ್ಕಳು ಇದ್ದೇ ಇರ್ತಾರೆ ಸರ್, ಯಾವುದೇ ಮಕ್ಕಳುಗಳು ಇರ್ತಾರೆ.
ಈಗ ಅಷ್ಟು ಜನ ಸ್ಟೂಡೆಂಟ್ಗಳೇ ಇಲ್ಲದದ್ದು ಅವದೆಲ್ಲ ರೇಷನ್ ಫುಡ್ಡು, ಹಾಲು ಎಷ್ಟು ಹೋಗಾರೆ, ಮಜ್ಜಿಗೆ ಎಷ್ಟು,
ರೇಷನ್ ಎಲ್ಲ ಆಗ್ತಾ ಇದೆ?
ಪ್ರತಿನಿತ್ಯ ಮಕ್ಳಿಗೆ ಏನು ರೀಚ್ ಮಾಡಬೇಕು ಆ ಡಯಟ್ ಚಾರ್ಟಲ್ಲಿ ನಿಮಗೆ ಫೋಟೋ ಕಳಿಸಿದೀನಿ ನೋಡಿ.
ರೇಷನ್ ಎಷ್ಟು, ತರಕಾರಿ ಎಷ್ಟು.
ಮಕ್ಳಿಗೆ ಅದು ಏನಿದೆ, ಆ ಊಟ ಏನಿದೆ ಅದರಂತೆಯೇ ನಾವು ಮೆನು ಚಾರ್ಟ್ ಏನಿದೆ.
ಸರ್, ನಮ್ಗೆ ಇದು ಬೇಕಾಗಿಲ್ಲ ಸರ್, ಇದು ಊಟ, ಇದು ಓಕೆ, ಇದು ಒಪ್ಕೊಳ್ತೀನಿ ನಾನು. ನೀವು ಇದಾಗ್ತೀರ, ಟೋಟಲ್ ಅಮೌಂಟ್ ಇರುತ್ತಲ್ಲ ಊಟ ದೊಡ್ಡದು ಬೋಸ್ ಇರುತ್ತಲ್ಲ, ಅದು ಬೇಕಿತ್ತು ನನಗೆ ವಿಡಿಯೋ GPS.
ಅಂದರೆ ಬೋಸಿಲ್ ಮಾಡುವಂಥದ್ದು.
ಹಾಂ, ಬೋಸಿಲ್ ಮಾಡುವಂಥದ್ದು ಎಷ್ಟಿದೆ?
GPS photo ಹಾಕ್ತಿರಲ್ಲ sir,
GPS photo ಬೋಸಿಲ್ ಹಾಕಲ್ಲ ನಾವು ಒಂದು ಟೈಮ್ಗೆ ಊಟ ಪ್ರತಿದಿನ
ಅದೇ ರೈಸ್ ಊಟ ರೆಡಿ ಮಾಡ್ಬಿಟ್ಟು ಹಾಕ್ತಿರ
ಟೋಟಲ್ ಎಷ್ಟು ಅಡುಗೆ ಮಾಡಿದ್ರೆ ಏನ್ಬಿಟ್ಟು ನೀವು ಅದು GPS
ತಟ್ಟೆ ಇರ್ತದಲ್ಲ, ತಟ್ಟೆ
ಈಗ ಒನ್ ಟೈಮ್ಗೆ ಎಷ್ಟು ಅಕ್ಕಿ ಹಾಕ್ತೀರಿ ಸರ್ ನೀವು?
ತಟ್ಟೆ ಮೇಲೆ ಎಷ್ಟು ಹಾಕ್ತೀರ ಅಂತ ಅವೆಲ್ಲ ಇದೆ ಸರ್. ನೀವೇ ಹೇಳ್ತಿರೋದು ಬೆಲ್ಲ ಹಾಸ್ಟೆಲ್ ಎಲ್ಲ ಕೊಟ್ಟಿದ್ದಾರೆ, ರೈಸ್ ಒಂದಿಲ್ಲ. ನೀವು ಒಬ್ರು ಹೇಳ್ತಿರೋದು ಇದಕ್ಕೆ ನೀವೀಗ 27 ಜನ ಬರ್ತಾ ಇಲ್ಲ, ವರ್ಷ ಪೂರ್ತಿ ಅಟೆಂಡೆನ್ಸ್ ಬಿದ್ದಿದೆ, ಭಾನುವಾರನೂ ರಜಾ ಕೊಟ್ಟಿಲ್ಲ, ಹಬ್ಬದ ದಿನನೂ ರಜಾ ಕೊಟ್ಟಿಲ್ಲ, ಆ ಸಾವು ನೋವು ದಿನನೂ ಸರ್ಕಾರಿ ರಜೆ
ಸರ್. ಒಂದು ವರ್ಷದ್ದು ಬಯೋಮೆಟ್ರಿಕ್ ಕಾಪಿ ನನ್ನ ಹತ್ರ ಐತೆ.
ಸರ್, ಇದು ಮ್ಯಾನ್ಯುವಲ್ನಿಂದ ಈಗ ಬಯೋಮೆಟ್ರಿಕ್ ಅಂತ ಸೆಪ್ಟೆಂಬರಿಂದ ಮಾಡಿದ್ದಾರೆ. ಈಗ ಬಯೋಮೆಟ್ರಿಕ್ ಮೊದಲೆಲ್ಲ ಮ್ಯಾನ್ಯುವಲ್ ಇತ್ತು ಅವಾಗಲೇ.
ಸೆಪ್ಟೆಂಬರ್ ಏನ್ ಮಾಡಿದ್ದಾರೆ ಸರ್? ಅದು ಆನ್ಲೈನಲ್ಲಿ ಒಂದು ವರ್ಷ ತವಿಂದ ತೋರಿಸ್ತಾ ಇದೆಯಲ್ಲ.